H D Thammaiah.
ಮಾನ್ಯ ಸಭಾಧ್ಯಕ್ಷರಿಗೆ ಅವಕಾಶಕ್ಕಾಗಿ ಧನ್ಯವಾದಗಳು. ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಹಳ್ಳಿಗಳಿಗೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ, ಭದ್ರಾ ನದಿಯಿಂದ ನೀರು ತರುವ ಬಹುಗ್ರಾಮ ಕುಡಿಯುವ ನೀರು ಯೋಜನೆ ಕಾಮಗಾರಿ ವಿಳಂಬದಿಂದ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರ ಗಮನ ಸೆಳೆಯಲು ಬಯಸ್ತೇನೆ.
ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕಾದ್ರೆ ಅಲ್ಲಲ್ಲ, ನೀವು ಇದು ಸಾಲಲ್ಲ ನೀರು.
ಯೋಜನೆಯ ಸ್ಥಿತಿಗತಿಗಳ ಉತ್ತರವನ್ನ ಕೊಟ್ಟಿದ್ದೇವೆ ಅಧ್ಯಕ್ಷರೇ. ಶಾಸಕರು ನಿರ್ದಿಷ್ಟವಾಗಿ ಮುಂದೆ ಏನಾಗಬೇಕು ಅಂತ ಹೇಳಿದ್ರೆ ಅದ್ರ ಕಡೆಗೂ ಗಮನ ಕೊಡ್ತೇವೆ.
ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಚಿವರು ಉತ್ತರವನ್ನ ಸಮರ್ಪಕವಾಗಿ ನೀಡಿದ್ದಾರೆ. ಆದ್ರೆ ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ಕೂಸು ಹುಟ್ಟೋದ್ಕಿಂತ ಮುಂಚೆ ಕುಲಾಯಿ ಹೊಲ್ಸಿದ್ರು ಅನ್ನೋ ರೀತಿನಲ್ಲಿ ಈ ನಮ್ಮ ಭದ್ರಾ ನದಿಯಿಂದ ಈ ಬಹುಗ್ರಾಮ ಯೋಜನೆ ಅಡಿ ನೀರಿನ ಯೋಜನೆ ಪೈಪ್ ಲೈನ್ ಮೂಲಕ ನೀರು ತರೋದಕ್ಕಿಂತ ಮುಂಚೆನೆ JJM ಅಡಿ ಇಡೀ ಹಳ್ಳಿಗಳಲ್ಲಿ ಈಗಾಗಲೇ ನಲ್ಲಿಗಳನ್ನ ಪೈಪ್ ಲೈನ್ ಮಾಡಿ ನಲ್ಲಿಗಳನ್ನ ಹಾಕಲಾಗಿದೆ. ಎಲ್ಲರ ಮನೆ ಮುಂದೆ ನಲ್ಲಿ ಪೈಪ್ ಲೈನ್ ರೆಡಿ ಇದಾವೆ, ಆದ್ರೆ ಯಾವ ನಲ್ಲಿಯಲ್ಲೂ ನೀರು ಬರ್ತಾ ಇಲ್ಲ. ಹಾಗಾಗಿ ಈ ಉತ್ತರದಲ್ಲಿ ಈಗ ಒಂದಷ್ಟು ಲೋಕೋಪಯೋಗಿ ಇಲಾಖೆ ಮತ್ತೆ ಅರಣ್ಯ ಇಲಾಖೆಯಿಂದ ಒಂದಷ್ಟು ಅಡಚಣೆ ಇರೋದ್ರಿಂದ ಯೋಜನೆಯನ್ನ ಪೂರ್ಣಗೊಳಿಸಲಿಕ್ಕೆ ತಡವಾಗಿದೆ ಅಂತ ಉತ್ತರ ಕೊಟ್ಟಿದ್ದಾರೆ. ಈಗಾಗಲೇ 6/5/2025ಕ್ಕೆ ಈ ಯೋಜನೆಯನ್ನ ಪೂರ್ಣಗೊಳಿಸ್ತೇವೆ ಅನ್ನೋ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ ಮಂತ್ರಿಗಳು ಮತ್ತು ಸರ್ಕಾರ. ಆದ್ರೆ ಇನ್ನು ಕೇವಲ 10 ತಿಂಗಳಲ್ಲಿ ಈ ಯೋಜನೆ ಸಂಪೂರ್ಣ ಆಗ್ತದೆ ಅನ್ನೋ ಒಂದು ಭರವಸೆ ನಮಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಮಗಾರಿಯ ಪ್ರಾರಂಭನೇ ಇನ್ನು ಈಗ ಕೇವಲ ಒಂದು 20% ಕಾಮಗಾರಿ ಆಗಿಲ್ಲ. ಹಾಗಾಗಿ ಇರ್ತಕ್ಕಂಥ ಈ ಅಡಚಣೆಗಳನ್ನ ಸರ್ಕಾರ ದಯಮಾಡಿ ಮಾನ್ಯ ಸಚಿವರು ಈ ಜಲಸಂಪನ್ಮೂಲ ಇಲಾಖೆ ವತಿಯಿಂದ ಮತ್ತು ಲೋಕೋಪಯೋಗಿ ಇಲಾಖೆಗಳಿಂದ ಇರ್ತಕ್ಕಂಥ ಅಡಚಣೆಗಳನ್ನ ಬಗೆಹರಿಸಿ ಕೂಡಲೇ ಅದಕ್ಕೆ ಪೈಪ್ ಲೈನ್ ಮುಖಾಂತರ ನೀರು ಹರಿಸುವ ಕೆಲಸವನ್ನ ಮಾಡಿಕೊಡ್ಬೇಕು ಅಂತೇಳಿ ಮಾನ್ಯ ಸಚಿವರಲ್ಲಿ, ಸಭಾಧ್ಯಕ್ಷರಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೇನೆ.
ಓಕೆ.
ಅಧ್ಯಕ್ಷರೇ, ಮಾನ್ಯ ಶಾಸಕರು ಹೇಳುವಂತ ವಿಷಯ ವಾಸ್ತವವಾಗಿದೆ. ಯಾಕೆ ಅಂದ್ರೆ ಕೆಲಸ ಏನೋ ಆರಂಭ ಆಗಿದೆ, ಇಲ್ಲಿವರೆಗೂ ಸುಮಾರು 214 ಕೋಟಿಯಷ್ಟು ಖರ್ಚು ಆಗಿದೆ. ಆದರೆ ಉಳಿದ 10 ತಿಂಗಳಲ್ಲಿ ನಿಜವಾಗಿ ನೀವು ಕಾರ್ಯರೂಪಕ್ಕೆ ತರಲಿಕ್ಕೆ ಸಾಧ್ಯನಾ ಅಂತ ಅವ್ರು ಕೇಳಿರೋದು ವಾಸ್ತವವಾಗಿದೆ. ಕೆಲವು ಈ ಯೋಜನೆ ಅನುಷ್ಠಾನ ಮಾಡಲಿಕ್ಕೆ ಭೂಮಿ ನಮಗೆ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಮತ್ತು PWD ಇಲಾಖೆಯ ಭೂಮಿ ಬೇಕಾಗತ್ತೆ. ಆ ಭೂಮಿ ತೆಗೆದುಕೊಳ್ಳೋದ್ರಲ್ಲಿ ಪತ್ರ ವ್ಯವಹಾರದಲ್ಲೇ ಅರ್ಧ ಕಾಲ ಆಗೋಗ್ಬಿಡುತ್ತೆ. ಅದಕ್ಕೆ ನಾವು ಒಂದು ಕೆಲಸ ಮಾಡ್ತೇವೆ. ನಾನು RDPR ಸಚಿವರ ಕಡೆಯಿಂದ ಚೀಫ್ ಇಂಜಿನಿಯರ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಅವರು ಚಿಕ್ಕಮಂಗ್ಳೂರ್ಗೆ ಹೋಗಿ ಅಲ್ಲಿ CEO ಅವರು ಚೀಫ್ ಇಂಜಿನಿಯರು ಇಬ್ಬರು ಕೂತ್ಕೊಂಡು ಶಾಸಕರನ್ನ ಕೂರಿಸ್ಕೊಂಡು ಅಲ್ಲೇ ಒಂದು ಮೀಟಿಂಗ್ ಮಾಡಬೇಕು ಚಿಕ್ಕಮಂಗ್ಳೂರ್ನಲ್ಲಿ. ಇದನ್ನ ಪ್ರಗತಿ ಪರಿಶೀಲನೆ ಶಾಸಕರು, CEO, chief engineer ಅಲ್ಲೇ ಚಿಕ್ಕಮಂಗ್ಳೂರ್ನಲ್ಲೇ ನಾನೊಂದು ಮೀಟಿಂಗ್ ಅರೇಂಜ್ ಮಾಡಿಸಿ ಅಲ್ಲಿ ಇದನ್ನ ಸ್ಪೀಡ್ ಅಪ್ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತೇಳಿ ಅವ್ರ ಮುಂದೆನೆ ಅವ್ರ ಸಲಹೆ ತೆಗೆದುಕೊಂಡು ಒಂದು ತೀರ್ಮಾನ ಮಾಡುವಂತ ವ್ಯವಸ್ಥೆಯನ್ನ ಮಾಡ್ತೇವೆ. ಆದಷ್ಟು ಪ್ರಯತ್ನ ಮಾಡ್ತೇವೆ. ಅವ್ರು ಹೇಳಿದ್ದು ಅನುಮಾನ ಸರಿ ಇದೆ, ಆದರೂ ಕೂಡ ಇರೋ ವ್ಯವಸ್ಥೆಯಲ್ಲಿ ಆದಷ್ಟು ಶೀಘ್ರವಾಗಿ ಇದನ್ನ ಜಾರಿ ಮಾಡಲಿಕ್ಕೆ, ಅಂದ್ರೆ ಕಂಪ್ಲೀಟ್ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೇವೆ.
ಧನ್ಯವಾದಗಳು.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು.
ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ.
ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, ಚಿಕ್ಕಮಗಳೂರು.